ಈ ವರ್ಷ ಮೌನಿ ಅಮಾವಾಸ್ಯೆಯನ್ನು ನಾಳೆ ಅಂದರೆ ಜನವರಿ 29ರಂದು ಆಚರಿಸಲಾಗುತ್ತದೆ. ಪಿತೃದೋಷ ಮತ್ತು ಶನಿ ದೋಷ ನಿವಾರಣೆಗೆ ಈ ದಿನ ಬಹಳ ಮುಖ್ಯ. ಪೂರ್ವಜರಿಗೆ ತರ್ಪಣ, ಪಿಂಡದಾನ ಮಾಡುವುದು ಮತ್ತು ಗಂಗಾ ಸ್ನಾನ ಮಾಡುವುದು ಪುಣ್ಯದಾಯಕ. ಶನಿ ದೋಷ ನಿವಾರಣೆಗೆ ಅಶ್ವತ್ಥ ಮರದ ಮುಂದೆ ಕರಿ ಎಳ್ಳಿನಿಂದ ಮಾಡಿದ ದೀಪ ಹಚ್ಚುವುದು, ಮಂತ್ರ ಪಠಿಸುವುದು ಮತ್ತು ಕಪ್ಪು ಎಳ್ಳು ದಾನ ಮಾಡುವುದು ಸಹಾಯಕ ಎಂದು ನಂಬಲಾಗಿದೆ. ಒಂದು ವರ್ಷದಲ್ಲಿ 12 ಅಮಾವಾಸ್ಯೆಗಳಿವೆ. ಮಾಘ ಮಾಸದಲ್ಲಿ ಬರುವಂತಹ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಮೌನಿ ಅಮಾವಾಸ್ಯೆಯನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಮೌನಿ ಅಮಾವಾಸ್ಯೆಯಂದು ಸ್ನಾನ ಮಾಡಿ ದಾನ ಮಾಡುವುದರಿಂದ ಪುಣ್ಯಫಲ ಸಿಗುತ್ತದೆ. ಅಲ್ಲದೆ ಮೌನಿ ಅಮಾವಾಸ್ಯೆಯಂದು ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಕೆಲವು ವಿಶೇಷ ಕ್ರಮಗಳನ್ನು ಉಲ್ಲೇಖಿಸಲಾಗಿದೆ. ಈ ಕ್ರಮಗಳನ್ನು ಅನುಸರಿಸುವುದರಿಂದ ಶನಿ ದೋಷ ಮತ್ತು ಪಿತೃದೋಷದಿಂದ ಪರಿಹಾರವನ್ನು ಪಡೆಯಬಹುದು. ಈ ವರ್ಷ ಮೌನಿ ಅಮಾವಾಸ್ಯೆ ಯಾವಾಗ? ಈ ವರ್ಷ ಅಮಾವಾಸ್ಯೆಯು ಜನವರಿ 28ರಂದು ರಾತ್ರಿ 7:35ಕ್ಕೆ ಪ್ರಾರಂಭವಾಗಿ ಮರುದಿನ ಸಂಜೆ 6:05ಕ್ಕೆ ಕೊನೆಗೊಳ್ಳುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಉದಯತಿಥಿ ಪ್ರಕಾರ ಜನವರಿ 29ರಂದು ಮೌನಿ ಅಮಾವಾಸ್ಯೆ ನಡೆಯಲಿದೆ. ಈ ದಿನ ಮೌನಿ ಅಮಾವಾಸ್ಯೆ ಉಪವಾಸವನ್ನು ಸಹ ಆಚರಿಸಲಾಗುತ್ತದೆ. ಅದೇ ದಿನ ಮಹಾಕುಂಭಮೇಳದಲ್ಲಿ ಎರಡನೇ ಅಮೃತ ಸ್ನಾನ ಕೂಡ ನಡೆಯಲಿದೆ. ಕಪ್ಪು ಎಳ್ಳಿನಿಂದ ಮಾಡಬಹುದು ಈ ಪರಿಹಾರಗಳು. ಪಿತೃದೋಷವನ್ನು ತೊಡೆದು ಹಾಕಲು ಪರಿಹಾರಗಳು. ಮೌನಿ ಅಮಾವಾಸ್ಯೆಯ ದಿನವನ್ನು ಪೂರ್ವಜರಿಗೆ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ದಿನ ಯಾರು ಪೂರ್ವಜರಿಗೆ ತರ್ಪಣ ಮತ್ತು ಪಿಂಡದಾನವನ್ನು ಅರ್ಪಿಸುತ್ತಾರೋ ಅವರ 3 ತಲೆಮಾರುಗಳ ಪೂರ್ವಜರು ಮೋಕ್ಷವನ್ನು ಪಡೆಯುತ್ತಾರೆ. ಮೌನಿ ಅಮಾವಾಸ್ಯೆಯಂದು ಪೂರ್ವಜರ ಆಶೀರ್ವಾದ ಪಡೆಯಲು ಗಂಗಾ ಸ್ನಾನವನ್ನು ಮಾಡಬೇಕು. ಹಾಗೆಯೇ ಒಂದು ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು ಅದರಲ್ಲಿ ಕಪ್ಪು ಎಳ್ಳು ಸೇರಿಸಿ ಮಹಾದೇವನಿಗೆ ಅಭಿಷೇಕ ಮಾಡಿ ಅಗತ್ಯವಿರುವವರಿಗೆ ಕೆಲವು ಅಗತ್ಯ ವಸ್ತುಗಳನ್ನು ದಾನ ಮಾಡಬೇಕು. ಹೀಗೆ ಮಾಡೋದರಿಂದ ಪಿತೃದೋಷದಿಂದ ಪರಿಹಾರವನ್ನು ಪಡೆಯಬಹುದು. ಶನಿ ದೋಷವನ್ನು ಹೋಗಲಾಡಿಸಲು ಪರಿಹಾರ. ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ಶನಿದೇವನನ್ನು ಕಾರ್ಯಗಳ ಫಲಿತಾಂಶಗಳನ್ನು ನೀಡುವವನು ಮತ್ತು ನ್ಯಾಯದ ದೇವರು ಎಂದು ಕರೆಯಲಾಗುತ್ತದೆ. ಶನಿದೇವನು ಜನರಿಗೆ ಅವರವರ ಕಾರ್ಯಗಳಿಗೆ ಅನುಗುಣವಾಗಿ ಫಲಗಳನ್ನು ಮತ್ತು ಶಿಕ್ಷೆಯನ್ನು ನೀಡುತ್ತಾನೆ. ಜಾತಕದಲ್ಲಿ ಶನಿ ದೋಷ ಇರುವವರು ಮೌನಿ ಅಮಾವಾಸ್ಯೆಯ ದಿನದಂದು ಸಾಸಿವೆ ಎಣ್ಣೆಯ ದೀಪದಲ್ಲಿ ಕರಿ ಎಳ್ಳನ್ನು ಇಟ್ಟು ಅಶ್ವತ್ಥ ಮರದ ಮುಂದೆ ಹಚ್ಚಬೇಕು. ಹಾಗೆಯೇ ಶನಿದೇವನ ಮಂತ್ರಗಳನ್ನು ಪಠಿಸಿ ಶನಿದೇವರ ಸುತ್ತಲೂ 7 ಬಾರಿ ಪ್ರದಕ್ಷಿಣೆ ಹಾಕಿ ಕಪ್ಪು ಎಳ್ಳನ್ನು ದಾನ ಮಾಡಿ. ಹೀಗೆ ಮಾಡೋದರಿಂದ ಜಾತಕದಲ್ಲಿರುವ ಶನಿ ದೋಷ ನಿವಾರಣೆಯಾಗುತ್ತದೆ.